ಪ್ರವೇಶ 1, ಶ್ರೀಮಂತನ ಮನೆ. ಶಾಂತ ಪೂಜೆ ಮಾಡುತ್ತಿರುವಳು. ದಂಡರಾಜನ ಪಾತ್ರ ಯಾರು ಮಾಡ್ರಪ್ಪ?
ಸರ, ನಾನ ಅದನ್ರಿ ಸರ್, ನಾನ ಅದನ್ರಿ.
ಬಾಲಿ.
ಹ್ಞೂ ರೀ ಸರ.
ಹಾ.
ಹ್ಞೂ, ತಡ್ರಿ ಸರ.
ಹಾ, ಇರ್ಲಿ ಇರ್ಲಿ, ದೇವ್ರು ಒಳ್ಳೇದು ಮಾಡ್ಲಿ ನಿನಗೆ.
ಹ್ಞೂ ಸರ. ಸರ, ದಂಡರಾಜನ ಪಾತ್ರ ನಾನ ಮಾಡಿ ನೋಡ್ರಿ ಸರ.
ಹಾ, ಹೇಳಂಗಾರ ನಿನ್ನ ಮಾತ.
ಶಾಂತ ಪೂಜೆ ಮಾಡ್ತಿರ್ತಾಳ ಅದಲ್ರಿ?
ಹಾ, ಶಾಂತ ಪೂಜೆ ಮಾಡಕತ್ತಿರ್ತಾಳ.
ನಾನ ಶ್ರೀಮಂತ ದಂಡರಾಜ್ ರೀ.
ಹ್ಞೂ ಹ್ಞೂ ಹ್ಞೂ.
ಶಾಂತ, ಏ ಶಾಂತ.
ಏ.
ಮತ್ತೆ ಹೆಂಗ್?
ಆದ್ರ ಮರ್ಯಾದೆ ಕಳ್ದಿ.
ಮತ್ತೆ ಹೆಂಗ್ರಿ ಸರ?
ಶ್ರೀಮಂತರ ಪಾತ್ರ ಹಿಂಗ್ ಮಾಡ್ತಾರನ? ಅಗ್ದೇ ಪದ್ಧ ಶ್ರೀಮಂತರ ಹೆಂಗ್ ಮಾಡ್ತಾರ? ಹಾ ಹಾ, ಬಾ ನೆಟ್ಟಗ ಸೀದಾ.
ಹ್ಞೂ ಹ್ಞೂ. ಹ್ಞೂ. ಶಾಂತ, ಏ ಶಾಂತ.
ಯಾಕೆ?
ಎದಕ್ರಿ ಸರ?
ಹಂಗ್ಯಾಕದ ಹೆಣ್ಗುಂಡಿ ಅನ್ಗತ್ತೆ?
ಮತ್ತೆ ಹೆಂಗ್ರಿ ಸರ?
ಯಾರ್ದ್ರ ಶ್ರೀಮಂತರ ಮರ್ಯಾದೆ ಕಳ್ದೀನಿ.
ಒಂದಿಟ್ಟು ಹೇಳ್ಕೊಡ್ರಿ ಸರ್, ಹೆಂಗ್ ಅನ್ಬೇಕ್ರಿ?
ಶಾಂತ, ಹೇ ಶಾಂತ, ಏನು ಮಾಡುತ್ತಿರುವೆ?
ಹ್ಞೂ.
ಹಿಂಗ್.
ಹಿಂಗ ಸರ?
ಹಾ, ಚೆನ್ನಾಗಿ ಬಾ ನೆಟ್ಟ ಸೀದಾ.
ಹಾ, ತಡ್ರಿ ಸರ್ ಈ ಸಲ.
ಹ್ಮ್.
ಹಾ.
ಏ ತಡಿ, ಹಿಂಗ ಬಾ.
ಅವ್ರು ಉಳ್ಕಾದಾರ ಯಾರು ಬಂದೇ ಇಲ್ರಿ ಸರ್, ನಾನ ಒಬ್ಬನ ಬಂದೇನ್ರಿ.
ಈಗ ನಿನ್ನ ಪಾತ್ರ ಒಂದೈತಿ, ಈಗ ನಿಂದ ಮಾತಾಡ.
ಫಸ್ಟ್ನೇ ಪ್ರವೇಶ ನಾನ ರೀ.
ಹಾ, ನಿಂದಲ್ಲ.
ದಂಡರಾಜಿನ ಅಂದರಿ ಸರ.
ಹಾ.
ಅವ್ರು ಉಳ್ಕಾದಾರ ಯಾರು ಬಂದೇ ಇಲ್ಲ ನೋಡ್ರಿ ಸರ್ ಇನ್ನ ರೀ.
ಏ, ಬರ್ತಾರ ಅವ್ರ.
ಹ್ಞೂ ಸರ.
ಹ್ಮ್.
ಬರ್ಲ ಸರ್ ಈಗ?
ಬಾ.
ಅಗದಿ ಮಸ್ತ್ ಬರ್ಬೇಕ್ರ ಸರ?
ಏ, ಅಗ್ದಿ ಭಾರಿ ಟಾಪ್ನ್ಯಾಗ ಬರ್ಬೇಕ.
ಹ್ಞೂ ಸರ.
ಹ್ಮ್.
ಶಾಂತ, ಏ ಶಾಂತ.
ಲೇ ಲೇ, ಶ್ರೀಮಂತರ ಮಾತು ಹೆಂಗಿರ್ತಾವ?
ಹೆಂಗ್ರಿ ಸರ?
ಡೈಲಿನ ಹೊಡಿತ ನೀನು.
ಒಂದಿಟ್ಟು ಹೇಳ್ರಿ ಸರ.
ಸೀದಾ ಸೀದಾ ಚಂದಂಗ.
ಹಾಂ.
ಹಿಂಗ. ಶಾಂತ, ಏ ಶಾಂತ, ದೇವರ ಹತ್ರ ಏನು ಬೇಡಿಕೊಳ್ಳುತ್ತಿರುವಿ?
ಹ್ಞೂ. ಓ.
ಹೇಳ.
ಹ್ಞೂ ಸರ್. ಈ ಕಡೆಯಿಂದ ಬರ್ತೇನೆ ಸರ. ಬರ್ಲಾ ಸರ ಈಗ ರೀ?
ಹಾ, ಬಾ.
ಹಾ. ಶಾಂತ, ಏ ಶಾಂತ, ಏನು ಬೇಡಿಕೊಳ್ಳುತ್ತಿರುವೆಯ ದೇವರ ಹತ್ತರ? ದುಡಿಯಲಾರದೆ ಆ ದೇವರು ಫಲ ಕೊಡುವನೇ? ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಎದಕ್ರಿ ಸರ?
ಯಾಕ್ರಿ ಹಿಂಗ್ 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 ಪೀಡ್ಸ್ ಬಂದವ್ರ ಗೊತ್ತೆ? ಸೀದಾ ನಿಂತ ಹೇಳ.
ಅದಕ್ಕ ಅನ್ರಿ ನಾ ನಮ್ಮ ಅಪ್ಪಗ ನಾಟಕ ನಾವು ಅಲ್ಲಿ ಅಂತೇಳಿ ಬೇದ ನನ್ ಕಳ್ಸ್ಯಾನ್ರಿ ಸರ್.
ಹಾ.
ಚಲೋ ಅದಾರ, ಕಲಿಸ್ತಾರ, ಹೋಗತ್ ಕಳ್ಸ್ಯಾನ್ರಿ.
ನಿಮ್ಮ ಅಪ್ಪ ನಾಟಕ ಎಂತ ಭಾರಿ ಮಾಡ್ತಿದ್ದಿಲ್ಲ, ಅವನು ಮರ್ಯಾದೆ ಕಳ್ದಿ ಗಿಳ್ದಿ. ಚಂದಂಗ ಮಾತಾಡ.
ಸರ, ಈ ಸಲ ಹೇಳ್ತಾ ನೋಡ್ರಿ ಸರ, ಇದು ಲಾಸ್ಟ್ ಫೈನಲ್ ರೀ ಸರ ಇದು.
ಹ್ಮ್. ಹೌದಾ?
ಹಾ, ನೋಡ್ರಿ ಸರ್, ಈ ಸಲ ಹೆಂಗ್ ಹೇಳ್ತಾನ್ರಿ.
ಕರೆಕ್ಟ್ ಕರೆಕ್ಟ್ ಹೇಳ್ಬೇಕ.
ಫಸ್ಟ್ನೇ ಪ್ರವೇಶ ನಾನ ಬರ್ದು ಹೋದಲ್ ಸರ.
ಹಾ ಹಾ ಹಾ.
ಹಾ, ಬರ್ಲ ಸರ್ ಈಗ?
ಬಾ.
ಹಂಗ ನೋಡ್ಬ್ಯಾಡ್ರಿ ಸರ.
ನೀ ಕಳ್ಳಾಕಂದೆ.
ಇಲ್ಲ ಇಲ್ಲ ರೀ ಸರ್. ಹಿಂಗನ್ರಿ?
ಹ್ಮ್. ಹಾ.
ಒಂದಿಟ್ಟು ಇನ್ನೊಮ್ಮೆ ಹೇಳ್ಕೊಡ್ರಿ ಸರ್, ಅದನ್ನ ಹೆಂಗೆ ಹೇಳ್ಬೇಕ್ರಿ ಸರ? ಇನ್ನು ಒಮ್ಮೆ ಒಮ್ಮೆ ಹಾಕೊಡ್ರಿ, ಒಮ್ಮೆ ರೀ.
ಲೇ ಲೇ, ಸಣ್ಣ ಹುಡುಗರು ಹೇಳ್ತಾವ್ರಿ, ಚೆನ್ನಾಗಿ ಹೇಳು.
ಒಮ್ಮೆ ಹೆಂಗೆ ಹೇಳ್ಬೇಕು ಹೇಳ್ಕೊಡ್ರಿ ಸರ.
ಶಾಂತ.
ಶಾಂತ.
ಏ ಶಾಂತ.
ಏ ಶಾಂತ.
ದೇವರ ಹತ್ತಿರ ಏನು ಬೇಡಿಕೊಳ್ಳುತ್ತಿರುವಿ?
ಆ ದೇವರ ಹತ್ತಿರ ಏನು ಬೇಡಿಕೊಳ್ಳುತ್ತಿರುವೆ?
ಹಿಂಗ ಹೇಳ್ಬಿಡು.
ದುಡಿಯಲಾರದೆ ಫಲ ಕೊಡುವನೇ ಆ ನಿನ್ನ ದೇವರು.
ಹಾ, ಹಂಗ.
ಹಿಂಗಾದಿಲ್ಲ ಸರ?
ಹಾ, ಸೀದಾ ಚೆನ್ನಾಗಿ ನಿಂತ ಹೇಳ.
ನೋಡ್ ಸರ್, ಈ ಸಲ ಹೆಂಗ್ ಹೇಳ್ತಾನ.
ಇದು ಮಾಡಕೈತಾರೆ, ಮತ್ತೆ ಕಟ್ಟದ ಬಿಡ್ತಾನ.
ಏ ಒಟ್ಟೆ ಇಲ್ಲ ಸರ್, ಲಾಸ್ಟ್ ನೋಡ್ರಿ ಸರ್ ಇದು.
ಹೇಳ.
ಈ ದಿನ ಒಂದೇ ಮಾತ್ರ ಸರ್, ನಾನು 100 ಮಾತದವ್ರಿ.
100 ಇದು ಒಂದ್ ಆದ್ರ ಸಾಕ್ ಮರ.
ನಾಟಕ ಹೆಂಗ್ ಮುಗಿತಾವ ಸರ್ ಒಂದ್ ಮಾತ್ನಾಗ್ರಿ?
ಮತ್ ಒಂದೇ ಮಾತ್ನಾಗ ಬೆಳಕನ ಆಗಿ ಹೋಗತ್ತೆ.
ಯಪ್ಪ.
ಹಾ, ಹಂಗ.
ಮತ್ತ್ ಉಳ್ಕಾದಾರ್ದು ಅವ್ರದ್ದು ಹೆಂಗ್ರಿ? ಎಲ್ಲಾರ್ದು ರೀ ಸರ.
ಅವ್ರದ್ದು ಬೆಳಿಗ್ಗೆ ಹಚ್ಚು ನೋಡ.
ಹ್ಞೂ ಸರ್, ಈಗ ಹೇಳ್ರಿ ಸರ ಈಗ.
ಹೇಳ.
ಈಗ ಹೆಂಗ ಸರ್, ಅಗದಿ ಗರ್ಜಿಲೆ ಡಿಮಾಂಡ್ಲೆ ಬರ್ಬೇಕನ್ ಸರ ಈಗ?
ನೀ ಪದ್ಮ ಶ್ರೀ ಬಾ, ಶ್ರೀಮಂತರ ಹೆಂಗ್ ಬರ್ತಾರ?
ಏ, ಹಂಗ ಬರ್ತದ ಸರ್. ಮತ್ ನಾನು ಹೆಗಲ ಮೇಲೆ ಬಂದಕ್ಕಿರ್ತತನ್ ಸರ. ಸರಿ ಸರ, ಇಲ್ಲೇ ಸರ್, ಅಲ್ಲೇ ಕುಂದ್ರಿ ಸರ್, ನೀವು ಕುಂದ್ರಿ, ನೀವು ಕುಂದ್ರಿ ಸರ. ಯಪ್ಪ, ಯಪ್ಪ.
ಹಿಡ್ಕೊ ಅದಕ್ಕೆ. ಇವ್ನು ಎಲ್ಲಿ ಸಿಕ್ಕೊಳತ್ ಇದು?
ಹ್ಞೂ ಸರ್. ಸರ.
ಹಾ, ಹಿಡಿ.
ಯಪ್ಪ.
ಹಿಂಗ್ ಹಿಡ್ಕೊ ಹಿಂಗ.
ಏ, ಡಬ್ ಬಂದಿತ್ರಿ ಸರ.
ಇಲ್ಲ ಬಾಲೆ.
ಏ, ಡಬ್ ಬಂತನ್ರಿ.
ನೀ ಯಾ ಪಾತ್ರ ಮಾಡವಲೆ?
ಹ್ಞೂ ಸರ.
ತಗೋ.
ಹಾ, ಈಗ ಬರ್ಲ ಸರ ಈಗ?
ಹಾ, ಬಾ ಈಗ ನೋಡು.
ಹಾ. ಬರ್ತ ನೋಡಿ ಸರ್ ಈಗ.
ಬಾ.
ಹಾ.
ಕರೆಕ್ಟ್ ಹೇಳು.
ಶಾಂತ, ಏ ಶಾಂತ, ಕರೆಕ್ಟ್ ಐತಿಲ್ಲ ಸರ್?
ಹಾ, ಬರೋಬ್ಬರ ಐತೆ, ಹೇಳ.
ಏನು ಬೇಡಿಕೊಳ್ಳುತ್ತಿರುವೆ ಆ ದೇವರ ಹತ್ತಿರ?
ವಾ ವಾ.
ಕರೆಕ್ಟ್ ಐತಿಲ್ಲ ಸರ್? ಅಲ್ಲ ಶಾಂತ, ದುಡಿಯಲಾರದೆ ಫಲ ಕೊಡುವನೇ ಆ ನಿನ್ನ ದೇವರು. ಸರ್, ಗುಂಡು ಹೊಡ್ಲಿ?
ಏ, ಬೇಡ ಬೇಡ ಬೇಡ.
ಬೇಡ.
ಏ, ಬರೋಬ್ಬರ ಐತಿ.
ಇದನ್ನ ಇನ್ನೇನು ಕುಡ್ಸಿ ಅಂದ್ ಬಿಡ್ಲ ಸರ್?
ಇನ್ನೊಂದು ಪದ್ಧತಿ ಹೇಳ್ಬಿಡ ಅದನ್ನ.
ಸುದ್ದ ಆತಿಲ್ಲ ಸರ್ ಈಗ?
ಓ.
ಸುದ್ದ ಆಗಬೇಕಾ ಸರ್ ಅದ್ ನನ್ನ ಕಡ್ತಕ್ಕ? ಬರ್ಲ ಸರ್ ಈಗ?
ಹಾ, ಹೇಳು.
ಹಾ.
ಅದನ್ನ ಕಿಸೆಯಾಗಿಟ್ಕೋ ಈ ಸಲ.
ಬ್ಯಾಡ್ರ ಸರ?
ಬೇಡ, ಮತ್ತೆ ಅಂಜಿ ಓಡಿ ಹಾದ್ಗಿದಾಳ ಆಕಿ.
ಇಲ್ಲ ಸರ್. ಯಾಕೆ ನೋಡಿ ಸರ್ ಈಗ. ಶಾಂತ, ಏ ಶಾಂತ, ಏನು ಮಾಡುತ್ತಿರುವೆಯಾ? ಏನಾಯ್ತಲ್ಲ ಸರ್? ಕರೆಕ್ಟ್ ಅದಲ್ಲ ಸರ್?
ಶಾಂತ, ಏ ಶಾಂತ.
ಹ್ಞೂ ಸರ್.
ಏನು ಬೇಡಿಕೊಳ್ಳುತ್ತಿರುವೆ ದೇವರ ಹತ್ತರ?
ಓ, correct sir, correct sir.
ಶಾಂತ, ಏ ಶಾಂತ, ಏನು ಬೇಡಿಕೊಳ್ಳುತ್ತಿರುವೆ ಆ ದೇವರ ಹತ್ತಿರ? ಅಲ್ಲ ಶಾಂತ, ದುಡಿಯಲಾರದೆ ಫಲ ಕೊಡುವನೇ ಆ ನಿನ್ನ ದೇವರು.
ಶಾಬಾಷ್.
ಮತ್ತಾತ್ರಿ ಸರ?
ಭಾರಿ ಆತ.
ಯಾ ನಂದು ಮುಗಿತ್ ಸರ್, ಏನ್ ಹಂಗಾರ ಸರ?
ಇರ್ಲಿ.
ಸರಿ ಸರ್.
ದೇವ್ರ ನೀನು ಕಲ್ಯಾಣ ಮಾಡ್ಲಿ ಹೇಳಿ.
ಹ್ಞೂ ಸರ್, ಹ್ಞೂ ಸರ್.
ಹಾ ಹಾ ಹಿಂಗ್ ಹೇಳಿದ್ರೇನು?
ಸರ್, ನಾ ಏನ್ ಒಮ್ಮೆ ನಾಲ್ಕನೇ ಪ್ರವೇಶಕ್ಕೆ ಸರ್ ಮಾತು ಮುಗ್ದಿವ್ರಿ.
ಹಾ, ಆಯ್ತ, ಮತ್ತ ಮುಂದೆ
ಆ ಮುಂದ ಅವ ಅದಾನ ಸರ್, ಆಸ್ಪತ್ರೆ ಐತ್ರಿ, ಬರ್ತಾನ್ರಿ ಅವ.
ಬರ್ತಾನ?
ಕರ್ ಕಳ್ಸ್ಲೇನ್ರಿ ಸರ್ ಅವನ?
ಹಾ, ಕಳ್ಸ್ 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 ಕಳ್ಸ್.
ಹಾಕಿ ತಡಿ ಸರ್, ನಾನು ನಲ್ರಿ ಸರ.
ಹ್ಞೂ, ಆಯ್ತು.
ಹಾಂ.
ಪ್ರವೇಶ 2. ಇದ್ಯಾವುದಪ್ಪ? ಆಸ್ಪತ್ರ ಹಿಡಿಕೇಶ್ವರ. ಹಾ, ಬಾ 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 ಬಾ. ದಂಡರಾಜರ ಪಾತ್ರ ಮಾಡೋನ್ ಕೂಡ ನಾವು ತಲೆ ಹೊಡ್ಕೊಂಡು ಹೊಡ್ಕೊಂಡು ಸಾಕಾಗೈತಿ. ಈ ಪುಣ್ಯಾತ್ಮ ಎಂಥವದಾನೇನೋ. ಆಸ್ಪಾತ್ರ ಮಾಡಿದವ ಯಾರಪ್ಪ? ಹಿಡಿಕೇಶ್ವರನ ಪಾತ್ರ ಮಾಡಿದವ ಯಾರು? ಹಾ, ಬಾ ತಮ್ಮ. ನೀನಲ್ಲಪ್ಪ ಹಿಡಿಕೇಶ್ವರನ ಪಾತ್ರ ಮಾಡಿದವ?
ನಮಸ್ಕಾರ ರೀ, ನಾವಾರಿ ಮಾಡಿದಾರ.
ತಣ್ಣಗಾತ್ ಹೋಗ್. ಇದು ಮೊದಲ ಚಾಲು ಆತ್ರ ನಮಗ. ನಿನ್ ಮಾತ ಬಾಯ್ಪಾಟ್ ಮಾಡಿಲ್ಲ?
ಒಂಚೂರು ಎತ್ತಿ ಕೊಡ್ರಿ, ಹೇಳ್ತಾನ.
ಹೌದನ?
ಹೌದ್ರಿ.
ಕಮಲ, ಏ ಕಮಲ, ನಾನು ನಿನ್ನನ್ನು ಅತಿ ಉತ್ತಮವಾಗಿ ಪ್ರೀತಿಸುತ್ತಿದ್ದೇನೆ.
ಕಮಲ, ಕಮಲ, ಹಾ ಹಾ, ನಿನ್ನ ಉತ್ತಮ ಪ್ರೀತಿಸ್ತೀನಿ.
ತೋ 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 ಇವನ್ ಒಳ್ಳೆ ಹಾಕಿರು ಮರ ಇಲ್ಲಿ. ಚಂದಂಗೆ ಹೇಳಪ್ಪ.
ಏನ್ರ? ಕಮಲ, ಹಾನ ನಿನ್ನ ನಿನ್ನ ಉತ್ತಮ ತು.
ಏ ಏ ಏ, ಯಾ ತೂ ತೂ ತೋ? ಲೇ ಲೇ ಲೇ, ಯಾ ತೋ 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 ಬಡಿತಿಲಿ? ಅತಿ ಉತ್ತಮವಾಗಿ ಪ್ರೀತಿಸುತ್ತಿದ್ದೇನೆ.
ಹಾ ಹಾ ಹಾ, ಹಿಂಗ ಅದಲ್ರಿ ಹೇಳುದ.
ಒಟ್ಲೆ ಹೇಳ.
ಹೇಳ್ತಂತ ತಡ್ರಿ. ಕಮಲ, ನಾ ಹಾನ ನಿನ್ನ ಹುತ್ ಹುತ್ ಉತ್ತಮದಿಂದ ಪಿ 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 ಮಾಡ್ತೀನಿ.
ಏನ್ ಪಿಪಿ ಮಾಡ್ತೀನಿ? ಏ, ಪಿಪಿ ಮಾಡ್ತಾನ ಪಿಪಿ.
ಪ್ರೀತಿ ಪ್ರೀತಿ ಮಾಡ್ತೀನಿ.
ಹಾ, ಅತಿ ಉತ್ತಮವಾಗಿ ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ.
ಹಿಂಗ ಹೇಳ್ಬೇಕದಲ್ರಿ?
ಹಾ ಹಾ, ಹೇಳ.
ಹೇಳ್ತಂತ ಹೇಳ್ರಿ ಹಂಗಾರ. ಇಲ್ಲಿ ಯಾರು ಅದಾರ ನಮ್ಮ ಕೇಳೋರು? ಇಲ್ಲ, ಯಾರಿಲ್ಲ.
ಇಲ್ಲ, ಅವ್ರನ್ನೇ ಮಾಡ್ತೀಯ ನೀನ್ ಹೇಳ.
ಹಲೋ ಸರ್, ಅವನಟ್ಟು ಮಾತು ಇನ್ನೊಮ್ಮೆ ಎತ್ತಿ ಕೊಡ್ರಿ ಸರ, ಸರಿಯಾಗಿ ಹೇಳವಲ್ರಿ ಅವ. ಇನ್ನೊಮ್ಮೆ ಎತ್ತಿ ಕೊಡ್ರಿ ಸರ.
ನಾ ಎಲ್ಲ ಹೇಳ್ತೇನೆ, ಸುಮ್ ಕುಂದ್ರ ತಮ್ಮ ನೀ.
ಅಮ್ಮ ಎಬ್ಡಿಸ್ತಾನ್ರಿ ಸರ್, ಎತ್ತಿ ಕೊಡ್ರಿ ಮಾತ್ರಿ.
ನಡು ಯಾರು ಗಲಾಟೆ ಮಾಡಬೇಡ್ರಿ.
ಏ ಎಲ್ಲಾರು ಸುಮ್ ಕುಂದ್ರಪ್ಪ, ಎಲ್ಲಾರು ಸುಮ್ ಕುಂದ್ರಿ.
ಹಾ, ನಾ ಹೇಳ್ತೀನಿ, ಆ ರೀತಿ ಹೇಳ್ಬೇಕು.
ಹೇಳ್ರಿ ಸ್ವಾಮಿ.
ಕಮಲ, ಏ ಕಮಲ, ನಾನು ನಿನ್ನನ್ನು ಅತಿ ಉತ್ತಮವಾಗಿ ಪ್ರೀತಿಸುತ್ತಿದ್ದೇನೆ.
ನೋಡ್ರಿ ಸರ, ನಾನು ನನಗೆ ಹಿಂಗೆ ಹೇಳಕ್ ಬರೋದಿಲ್ಲ.
ಹಾ
ಕಟ್ ಮಾಡಿ ಹೇಳ್ಬೇಕು ನಮಗೆ.
ಹಾ, ಹೇಳ, ಹೆಂಗ್ ಹೇಳ್ತೀನಿ ನೋಡುನು.
ನೀವು ಮುಂದೆ ಹೇಳ್ರಿ, ಹಿಂದ ನಾ ಹೇಳ್ತೀನಿ.
ಕಮಲ.
ಕಮಲ.
ಕಲ್ಲೈತೆ ಅಂತ ಕೊಡ್ರಲೇ ಒಂದ ಇಲ್ಲಿ.
ಏ, ಯಾರು ಕೊಡ್ಬ್ಯಾರ ಹೋ ಮಾರ ನೀವು ಅಲ್ಲ.
ಏ, ನಮ್ ತಮ್ಮಿ ಪಾತ್ರ ಮಾಡ್ತಿದ್ದಿ, ಎಬಡ್ನ್ಯಾಗ ತೊಂದ್ರಿ ನಾಟಕದಾಗ.
ಏ, ಯಾವಲಿ ಅವನ ಇದ್ರ ತಗೊಂಡವ?
ಸುಮ್ನ ಒಂದ್ ಮಾತ್ ಬ್ಯಾತಾನ ಹೇಳ್ತಾನ್ರಿ ಸರ ಇವ.
ನನ್ ಒಂದು ಹಾಲು ಕಮ್ಮ ಐತಂತ ನೀವ ಹೇಳಿದ್ದ, ಅದಕ್ಕೆ ನಾ ಮಾಡಕತ್ತನ.
ಏಯ್ ತಮ್ಮ, ಚೆನ್ನಾಗಿ ಹೇಳೋ.
ಹಾ, ಹೇಳ್ತಾಳ್ರಿ.
ಕಮಲ, ಏ ಕಮಲ.
ಕಮಲ, ಏ ಕಮಲ.
ನಾನು ನಿನ್ನನ್ನು
ನಾನು ನಿನ್ನನ್ನು
ನಾನು ನಿನ್ನನ್ನು
ನಾನು ನಿನ್ನನ್ನು
ಅತಿ ಉತ್ತಮವಾಗಿ
ಅತಿಥಿ ಉತ್ತಮವಾಗಿ
ಹನಿ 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 ಬಡ್ಕೊಂಡ್ರೆ ಸಹಿ ನಿಮ್ಮ ಸಲುವಾಗಿ.
ಅತಿ ಉತ್ತಮವಾಗಿ. ಮುಂದೇನ್ರಿ?
ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ.
ಹಾ, ಉತ್ತಮವಾಗಿ ಪ್ರೀತಿಸುತ್ತಿದ್ದೇನೆ.
ಅತಿ ಉತ್ತಮವಾಗಿ ಪ್ರೀತಿಸುತ್ತಿದ್ದೇನೆ.
ನೋಡ್ರಿ, ಹಾ, ಹೇಳ್ತೀನಿ. ಅತಿ ಉತ್ತಮವಾಗಿ ಪ್ರೀತಿಸುತ್ತಿದ್ದೇನೆ.
ಇತ್ತಲೊಂದು ಕಾಲು ಮುರ್ದ ಬಿಡ್ತೀನಿ ಮತ್ತ.
ಕಮ್ಮೈತಂತ ನಾನು ಅರ್ಧಾರ್ರಿ ಅವ್ರ.
ಅದು ಹೆಚ್ಚಾಗುವಂಗ ಹೇಳ್ಬೇಕ.
ಹೆಚ್ಚಾಗ್ಬೇಕ್ರಿ ಅದ.
ಹಾ.
ಹೇಳ್ತಾರ್ರಿ.
ಮತ್ತೆ ಸರಿ ಹೇಳ.
ಹಾ, ಹೇಳ್ರಿ.
ಕಮಲ.
ಕಮಲ.
ಏ ಕಮಲ.
ಏ ಕಮಲ.
ನಾನು ನಿನ್ನನ್ನು
ನಾನು ನಿನ್ನನ್ನು
ಅತಿ ಉತ್ತಮವಾಗಿ
ಅತಿ ಉತ್ತಮವಾಗಿ
ಸರ, ಎಬಡಿಗ್ ಓತ್ಲೆ ಮಾತಾಡಕ್ ಹೇಳ್ರಿ ಸರ.
ಪ್ರೀತಿಸುತ್ತಿದ್ದೇನೆ.
ಪ್ರೀತಿಸುತ್ತಿದ್ದೇನೆ.
ಏ, ಕೆಲಸ ಆಗೋದಿಲ್ಲ ಹುಡುಗ ಇವ್. ಇವನ್ ಸಲುವಾಗಿ ನಾವು ಹಡ್ಡಿ ನಮ್ಮ ಎರಡು ತೆರಿವೇನ್ ಹಿಡಿದು ಹೊತ್ತು ನೋಡಿ. ಸಾಕಪ್ಪ, ಮತ್ ನಾಳೆಗೆ ಹಚ್ಚುನತ್ತ. ಈಗ ಏನೈತಲ್ಲ, ಇಷ್ಟ ಸಾಕು. ಇದನ್ನ ಪರ್ಫೆಕ್ಟ್ ಮಾಡ್ಕೊಂಬಾ.
ಸರ.
ನಡು ಕಟ್ ಮಾಡಬೇಡ. ನೀನ್ ಕೈ ಮುಗಿತೀನಿ ಮರ, ನಡು ಕಟ್ ಮಾಡಿ ಹೇಳ್ಬೇಡ.
ಕಟ್ ಮಾಡ್ಬೇಡ್ರಿ. ನಾಳೆ ಜಳಕ ಮಾಡ್ಕೊಂಡ್ ಬರ್ಲಿ, ಹಂಗ ಬರ್ಲ?
ಏ, ಜಳಕ ಮಾಡಬೇಡ, ಮತ್ತ ಉಸಿ ಹೊಕ್ಕತ್ತಿ. ಏ, ಯಾವ ನೀನು ಜಳಕ ಮಾಡ್ಕೊಂಡ ಬರ್ಬೇಕು.
ಹೌದಾ? ಬರ್ಲ್ರಿ ಹಂಗಾರ?
ಹಾ.
ತಗೊಂಡರು ಮಾರಾಯ ಇಲ್ಲಿ. ಏನ್ ಮಾಡ್ಬೇಕು ಮಾರಾಯ ಅವ್ನವ್ನ ಹಡ್ಡಿ. ಈಗ ಎರಡು ಪಾತ್ರ ಆಗ್ಬೇಕಾದ್ರ ಈ ಹೊತ್ತಾತ. ಇನ್ನೂ ಆರು ಮಂದಿ ಪಾತ್ರ ಅದಾವ. ಇವ್ರು ಒಂದೊಂದ ಪಾತ್ರಕ್ಕೆ ಒಂದೊಂದ ದಿವ್ಸನ ತಗೊಳಂಗ್ ಕಾಣ್ತಾರ. ನನಗತ್ತೋ ತಲೆಬ್ಯಾನ್ ಹಿಡ್ದೈತ್ ಮಾರಾಯ, ಸಾಕೀಗ. ನಮ್ ಗೌಡ್ರ, ನಾನು ಹೋಗಿ ಅದ್ನ ಒಂದ್ ಕಪ್ ಚಾ ಕುಡ್ದು ಒಂದ್ ಎರಡು ಗುಳಿಗೆ ತಗೊಂಡ ಬರ್ತೀನಿ. ಏನ ಇಲ್ಲಿಗೆ ಮುಗಿಸಿ ಬಿಡೋಣ ಸಾಕಿನ. ನಾಳೆಗೆ ಮತ್ತೆ ಹಚ್ಚುನು. ಹಾ, ಎಲ್ಲ ಈ ನಾಟಕ ತಾಲೀಮ ನಾಳೆ ಕರೆಕ್ಟ್ ಟೈಮ್ಗೆ ಬರ್ಬೇಕು. ಎಲ್ಲಾರು ಮಾತು ಪರ್ಫೆಕ್ಟ್ ಮಾಡ್ಕೊಂಡು ಬರ್ರಿ. ಹಾ, ನಾಳೆಗೆ ಮತ್ತೆ ತಾಲೀಮ್ ಹಚ್ಚುನು ಅಂದ್ರ ಬರೋಬ್ಬರಿ ಆಗೋದಿಲ್ಲ. ಈಗೆಲ್ಲ ಆದ್ರೆ ಹಿಂಗೇನು ಸಜ್ಜ ಆಗೋದಿಲ್ಲ. ನಾನು ಹೋಗಿ ಬರ್ತೀನಿ. ಈಗ ಸದ್ಯ ಒಂದ್ ಕಪ್ ಚಾ ಕುಡ್ದ ಬರ್ತೀನಿ. ಹಾ, ತಗೊಲೆ ತಮ್ಮ, ಇದು ಗುಳಿಗೆ ತೆಗೆದಿಡ. ಹಾ, ಬರ್ತೀನಿ ನಾ ಈಗ.